ಎಲ್ರಿಗೂ ನಮಸ್ಕಾರ. ವಾತಾಪಿ ನಗರ ಚಾಲುಕ್ಯರ ನಾಡಿಗೆ, ಚಾಲುಕ್ಯರ ನಾಡಿನ ಎಲ್ಲ ನನ್ನ ಚಾಲುಕ್ಯರ ನಾಡಿನ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಬಂಧುಗಳೇ, ಇವತ್ತು ಚಾಣಕ್ಯ ನ್ಯೂಸ್ ಚಾನಲನ್ನು ಮುತ್ತಣ್ಣ ಯರಗೊಪ್ಪ ಎಂಬ ಯುವ ನಾಯಕನ ನೇತೃತ್ವದಲ್ಲಿ, ಸಾರಥ್ಯದಲ್ಲಿ ಚಾಣಕ್ಯ ನ್ಯೂಸ್ ಚಾನಲ್ ಬಹಳ ಅದ್ಭುತವಾದಂಥ ಕಾರ್ಯವನ್ನು ಪ್ರಾರಂಭ ಮಾಡಿದೆ. ಭ್ರಷ್ಟರನ್ನು ಮಟ್ಟ ಹಾಕುವುದರ ಜೊತೆಗೆ ಒಳ್ಳೆಯ ಸುದ್ದಿಗಳನ್ನು ಪ್ರಸಾರ ಮಾಡುವುದರ ಮೂಲಕ ಭ್ರಷ್ಟಾಚಾರ ನಿರ್ಮೂಲನೆಗೆ ಮೊದಲನೇ ಹೆಜ್ಜೆಯನ್ನು ಇಟ್ಟು ಕ್ರಾಂತಿಕಾರಿಯಾಗಿರ್ತಕ್ಕಂಥ ತಮ್ಮ ಬುದ್ಧಿಶಕ್ತಿಯಿಂದ ನಿಸ್ವಾರ್ಥವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲ ಧರ್ಮವನ್ನು, ಎಲ್ಲ ಜಾತಿಯನ್ನು ರಕ್ಷಣೆ ಮಾಡುವಂಥ ಏಕೈಕ ನ್ಯೂಸ್ ಚಾನಲ್ ಯಾವುದಾದ್ರೂ ಬಾದಾಮಿಯ ನಗರದಲ್ಲಿ, ಚಾಲುಕ್ಯರ ನಾಡಿನಲ್ಲಿ ಸುತ್ತಾ ಇದೆ ಅಂದರೆ ಅದು ಚಾಣಕ್ಯ ನ್ಯೂಸ್ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ಇಂಥ ಒಂದು ನ್ಯೂಸ್ ಚಾನಲನ್ನು ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಚಾಣಕ್ಯ ಎಂದೇ ಹೆಸರುವಾಸಿಯಾಗಿರುವಂಥ ಬಾದಾಮಿ ನಗರದ ಮುಮ್ರೋಡಿ ಕೊಪ್ಪದ ಯುವ ನಾಯಕ ಮುತ್ತಣ್ಣ ಯರಗೊಪ್ಪ ಅವರ ಸಾರಥ್ಯದಲ್ಲಿ ಭ್ರಷ್ಟಾಚಾರ ಮಟ್ಟ ಹಾಕುವಂಥ ಒಂದು ಅದ್ಭುತವಾದಂಥ ನ್ಯೂಸ್ ಚಾನಲ್ ನಿಮ್ಮ ಕಣ್ಮುಂದೆ ಬಂದಿದೆ. ನೀವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುತ್ತಣ್ಣ ಯರಗೊಪ್ಪ ಅನ್ನುವಂಥ ನಿಸ್ವಾರ್ಥ ವ್ಯಕ್ತಿಯ ಈ ಒಂದು ನ್ಯೂಸ್ ಚಾನಲ್ಗೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾವು ನೀವೆಲ್ಲರೂ ಮಾಡೋಣ ಬಂಧುಗಳೇ. ಆದಷ್ಟು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಾನಲ್ನ ವೀಕ್ಷಣೆ ಮಾಡಿರಿ. ನಿಮ್ಮ ಜೀವನದ ಪರಿವರ್ತನೆಗೆ ಅದ್ಭುತವಾದಂಥ ನ್ಯೂಸ್ ಚಾನಲ್ ಇವತ್ತು ಬಾದಾಮಿ ವಾತಾಪಿ ನಗರದ ಚಾಲುಕ್ಯರ ನಾಡಿಗೆ ಪಾದಾರ್ಪಣೆ ಮಾಡಿದೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ. ನಮಸ್ಕಾರ.